ನಿಂಗಾಗಿ ಹೇಳುವೆ ಕತೆ ನೂರನು, ನಾನೆಂದು ನಗಿಸುವೆ ಈ ನಿನ್ನನು. ನಗುವ ನಯನ ಮಧುರ ಮೌನ.
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ, ನಾನು ಹೊಸ ಪ್ರಯತ್ನದಲ್ಲಿ ಇವತ್ತು ಈ ವಿಡಿಯೋನ ಮಾಡಿದ್ದೀನಿ ರೀ. ಸೊ ನಂದೊಂದು ಚಿಕ್ಕ ಪ್ರಯತ್ನನ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ ರೀ. ಸೊ ಎಲ್ಲರೂ ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಬರ್ರಿ ಫ್ರೆಂಡ್ಸ, ಮತ್ತೆ ತಡ ಮಾಡೋದು.
ಲಲಲ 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 ಲಲಲ. ನಗು.
ಸೊ ಫ್ರೆಂಡ್ಸ್, ಈಗ ಹಾಡ್ತಾ ಇರೋದು ಜಾನಪದ ರೀ. ಸೊ ಈ ಮ್ಯೂಸಿಕ್ ನೋಡೇ ನಿಮ್ಗೆ ಗೊತ್ತಾಗಿರ್ಬೇಕು ಯಾವ್ದು ಜಾನಪದ ಅನ್ನೋದು. ಸೊ ನೋಡ್ರಿ, ಹಂಗೆ ಹೆಂಗೆ ಹಾಡ್ತೀನಿ ಅನ್ನೋದು ಟ್ರೈ ಮಾಡ್ತಾ ಇದ್ದೀನಿ. ಸೊ ಏನಾದರೂ ತಪ್ಪಾದ್ರೆ ಕ್ಷಮಿಸಿ.
ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಶೆಳೆ ಹಾಕ್ತಿದೆ ಬಿಟ್ಟು ಬಿಡದಂಗ. ಓಣಿ ಹಿಡಿದು ನಾ ಹೋಗುವಾಗ ಶೆಳೆ ಹಾಕ್ತಿದೆ ಬಿಟ್ಟು ಬಿಡದಂಗ. ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನ್ನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ.
ಯಾವ ಸಾಂಗ್ ಹಾಡಿದ್ದು? ಸೊ ಹಾಗೆ ಹಾಡ್ತಾ ಹೋಗ್ತೀನಿ. ನೀವು ಪ್ಲೀಸ್ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ.
ಆಕಾಶದಾಗೆ ಯಾರು ಮಾಯಗಾರನು, ಚಿತ್ತಾರ ಮಾಡಿ ಹೋಗುನಿ. ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು, ಮಲೆನಾಡ ಮಾಡಿ ಹೋಗುನಿ. ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ. ಆಕಾಶದಾಗೆ ಯಾರು ಮಾಯಗಾರನು, ಚಿತ್ತಾರ ಮಾಡಿ ಹೋಗುನಿ.
ಈ ಭೂಮಿ ಮ್ಯಾಗೆ ಯಾರು ತೋಟಗಾರನೇ, ಮಲೆನಾಡ ಮಾಡಿ ಹೋಗೋನೇ. ಸುದ್ದಿ ಇಲ್ಲದೆ ಮೋಡ ಶುದ್ಧಿಯಾಗೋದು, ಸದ್ದೆ ಇಲ್ಲದೆ ಗಂಧ ಗಾಳಿಯಾಗೋದು, ತಂಟೆನೆ ಮಾಡದೆ ಹೊಟ್ಟಿಟ್ಟು ಹೋಗೋದು, ಇನ್ನೇನು ಮಾಡದೆ ನಾವ್ಯಾಕೆ ಬಾಳೋದು? ಹಾರು ಹಕ್ಕಿನ ತಂದು ಕೂಡಿ ಹಾಕೋದು, ಕಟ್ಟು ಜೇನನ್ನ ಸುಟ್ಟು ತಿಂದು ಹಾಕೋದು, ನರಮನುಷ್ಯ ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗಿದು ಸಂಚಾರ ಮಾಡುವ ಬರ. ಆಕಾಶದಾಗೆ ಯಾರು ಮಾಯಗಾರನು, ಚಿತ್ತಾರ ಮಾಡಿ ಹೋಗೋನೆ. ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು, ಮಲೆನಾಡ ಮಾಡಿ ಹೋಗೋನೆ. ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಏಳೋದು ಬೀಳೋದು ಬಡವರ ಪಾಡಮ್ಮ.
ನೋಡೋಣ್ರಿ.
ಜೋಕೆ ಲಾಲು ಬಳೆಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವಿ ಸಂಚು.
ಸೊ ಹಾಗೆ ಆಡ್ತಾ ಇದ್ದೀನಿ, ಗೊತ್ತಿಲ್ಲ ಹೆಂಗೆ ಬರ್ತಾ ಇದೆ. ಸೊ ಅದು ಭಯ ಆಗ್ತಿದೆ.
ಸುಂಟ ಬಳಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡುವೆ. ತುಂಟು ನಗೆಯ.
ಬಾಣ ನೆಟ್ಟಾಗ ನಿಂಗೆ ಜಾಣ, ಹಿಂಗೆಲ್ಲ ಮಂದಿ ಯಾವಾಗ.
ಸೊ ಇದು ಹಾಡಂತೂ ನನ್ನ ಫೇವ್ರೇಟ್ ಐತ್ರಿ. ಸೊ ಹೆಂಗೆ ಹಾಡ್ತೀನಿ ನೋಡ್ರಿ.
ಮನಸ್ಸಲ್ಲಿ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಬ್ಯಾಡಿದಾಕ ಕೆತ್ತಿ, ಈಗ ಮರೆತು ಎಲ್ಲ ಕುಂತಿ. ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ. ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದಿಯೆಲ್ಲೋ ದಾಳಿ. ಈಗ ಯಾಕ ಅಳ್ತಿ ಕೂಡಿ, ಹೊಂಟೈತಿ ನಮ್ಮ ಗಾಡಿ. ನಗತಿದ್ದಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ. ಮೈಯ ಮರೆಸುತ್ತಿದ್ದೆ ಹಾಡಿ, ಈಗ ಆಗಲೈತಿ ನಮ್ಮ ಜೋಡಿ. ಮನಸ್ಸನ ಹ್ಯಾಂಗ ಬಲ್ಲೆ ಗೆಳತಿ, ಬಣ್ಣದ ಮಾತು ನಂಬಿನ ಕೆಟ್ಟಿ ಹಿಂಗ್ಯಾಕ ಮಾಡಿದಿ. ಕಣ್ಣಾಗ ಕುಂತಿ ಮನದಾಗ ನಿಂತಿ ಹಿಂಗ್ಯಾಕ ಮಾಡಿದಿ. ಓ ಬಣ್ಣದ ಮಾತು ನಂಬಿನ ಕೆಟ್ಟ ಹಿಂಗ್ಯಾಕ ಮಾಡಿದಿ. ಕಣ್ಣಾಗ ಕುಂತಿ ಮನದಾಗ ನಿಂತಿ ಹಿಂಗ್ಯಾಕ ಮಾಡಿದಿ. ಹಿರಿಯಳದಂಗ ಕೇಳದಿದ್ದಂಗ ಏನು ಮಾಡಬೇಕ? ನನ್ನ ಮನದಾಗ ಏನು ಐತೆಂತ ಹ್ಯಾಂಗ ಹೇಳಬೇಕ? ಗಟ್ಟಿಯಾಗಿ ಉಳಿಯಲಿಲ್ಲ, ಈ ಅಣ್ಣ ಬಂದು ಕೇಳಲಿಲ್ಲ. ನಿನ್ನ ಲಗ್ನ ಪತ್ರ ಬಂದು ನನ್ನ ಎದೆಯ ಸುಟ್ಟಿತಲ್ಲ, ಮಾತು ಮರೆತು ಹೋಯಿತಲ್ಲ, ಮುಂದ ಏನು ತಿಳಿಯಲಿಲ್ಲ. ಗೆಳೆಯ ಹಿಡಿಸಿದೆ ಹೋರಾಡಿ. ಕುಡುಕ ಕುಡುಕ ತಂದೆ ಮಗಳಾಗಿ ಹುಟ್ಟಿನ ತಪ್ಪು ಮಾಡಿದೆ. ದುಡ್ಡಿಗೆ ನನ್ನ ಮಾರಿಬಿಟ್ಟ ಅಪ್ಪ ಮುದುಕನಿಗೆ. ನಿನ್ನ ಮನೆ ಬಿಟ್ಟು ಹೊರಗ ಬಂದಿದ್ರ ಗುಡಿಸಲಿತ್ತ ನಂದ. ನನ್ನ ಪ್ರೀತಿಯ ಮರೆತು ಹೊಂಟೆಲ್ಲ ಎಂಥ ಪ್ರೀತಿ ನಿಂದ. ಅಪ್ಪನ ಮಾತು ನಂಬಿ ಕೆಟ್ಟೆ, ಕುಡುಕನ ಮದುವೆಯಾಗಿ ಬಿಟ್ಟೆ. ನಿನ್ನ ಮಾತು ಮರೆತು ಬಿಟ್ಟೆ, ಮನಸ್ಸಿಗೆ ನಾನೇ ಬೆಂಕಿ ಇಟ್ಟೆ. ಇನ್ನು ಮನಸ್ಸ ನಿನಗೆ ಬಿಟ್ಟೆ, ನಿನ್ನ ಮರೆತು ನಾನು ಹೊಂಟೆ. ನಿನ್ನ ಮನಸ್ಸಿಗೆ ನಾನೇ ಬೆಂಕಿ ಇಟ್ಟೆ, ಇನ್ನು ಮನಸ್ಸ ನಿನಗೆ ಬಿಟ್ಟೆ. ನಿನ್ನ ಮರೆತು ನಾನು ಹೊಂಟೆ. ಮನಸ್ಸರ ಹ್ಯಾಂಗ ಮರೆತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಕೆಂತಿ, ಈಗ ಮರೆತು ಎಲ್ಲ ಕುಂತಿ. ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ. Thanks for watching.